ಭಯ ಅಂತಕ್ಕಂಥದ್ದೇ ನಮ್ಮ ಶತ್ರು.
ಗ್ರಹಣ ಟೈಮಲ್ಲಿ. ಹಾಂ, ಸೊ ನೀವು ಅದನ್ನು ಭಯ ಬಿಟ್ಟು ಅಲ್ಲಿ ಸಾಧನೆ ಮಾಡಿದ್ದೀರಾ.
ಏನು ಹೇಳ್ತಾ ಇದ್ದೀನಿ? ಭಯ ಅಂತಕ್ಕಂಥದ್ದು ಒಬ್ಬ ಶತ್ರು. ಈಗ ಎಷ್ಟೋ ಜನ ಗಂಡು ಮಕ್ಕಳು, ಹೆಣ್ಮಕ್ಕಳು
ಹಾಂ. ಹ್ಞೂ ಹ್ಞೂ
ತರ್ಟಿ ಫೈವ್ ಇಯರ್ಸ್, ಮೂವತ್ತೈದು ವರ್ಷ, ನಲವತ್ತು ವರ್ಷ ತನಕ ಮದುವೆಗಳಿಲ್ಲ.
ತುಂಬ ಇದೆ ಕೇಸು. ಹೌದು,
ತುಂಬ ಇದ್ದಾವೆ. ನನ್ನಲ್ಲಿ ಸುಮಾರು ಕೇಸಸ್ ಬಂದಿದ್ದಾವೆ ಈ ಮಧ್ಯೆ, ಸುಮಾರು ಕೇಸಸ್.
ಕರೆಕ್ಟ್ ಕರೆಕ್ಟು.
ನೀವು ಆವಾಗಲೇ ಬಂದಾಗ, ನನ್ನಲ್ಲಿ ಕಾಣಕ್ಕೆ ಬಂದಾಗ ಅವಾಗ ಇದ್ದಿದ್ದು ಸಹಿತಾನು ಅದೇ ಸೇಮ್ ಕೇಸ್.
ಇಬ್ಬರಲ್ಲಿ ಬಂದೋದ್ರು.
ಹೌದೌದು, ತರ್ಟಿ ಫೋರ್ ಇಯರ್ಸು ಅವನಿಗೆ ನೈಟಲ್ಲಿ ನಿದ್ದೆ ಬರಲ್ಲ, ಭಯ ಆಗುತ್ತೆ, ಮಾತನಾಡೋಕ್ಕಾಗಲ್ಲ, ಪಕ್ಕದಲ್ಲಿ ಯಾರಾದರೂ ಇದ್ದರೂ ಕಿರ್ಚ್ಕೊಂಡ್ರು ಅವ್ರಿಗೆ ಕೇಳಿಸಲ್ಲ, ಅವನ ಒಂದು ತೊಂದರೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಓಕೆ ಓಕೆ.
ಆ ಈ ರೀತಿಯೆಲ್ಲ ಇದ್ದಾಗ ನನಗೆ ಏನೋ ಬೇರೆ ನನ್ನಲ್ಲಿ ಯಾವುದೋ ಒಂದು ಆತ್ಮ ಇದೆ, ಪ್ರೇತ ಇದೆ, ಮೋಹಿನಿ ಇದೆ, ನನಗೇನೋ ತೊಂದರೆ ಆಗ್ತಾಯಿದೆ, ನಾಳೆ ನಾನು ಮದುವೆ ಮಾಡಿಕೊಂಡ್ರೆ ಆ ಹುಡುಗಿ ಜೀವನ ಹಾಳಾಗುತ್ತೆ, ನಾನು ಅವರಲ್ಲಿ ಅನ್ಯೋನ್ಯವಾದಂಥ ಒಂದು ದಾಂಪತ್ಯ ಜೀವನ ನಡೆಸೋಕ್ಕಾಗಲ್ಲ ಅಂತ ಹೇಳಂಥ ಹುಡುಗರು ನೂರಾರು ಜನ ಇದ್ದಾರೆ.
ಹ್ಞೂ ಓಕೆ. ಹ್ಞೂ ಹ್ಞೂ ಹಾಳಾಗುತ್ತೆ ಅನ್ನೋ ಕಲ್ಪನೆ. ಹ್ಞೂ ಹ್ಞೂ ಭಯದಿಂದ.
ನೂರಾರು ಜನ ನೂರಾರು ಜನ ಇದ್ದಾರೆ ಅಂಥ ಹುಡುಗರು ನನ್ನಲ್ಲಿ ಬರ್ತಾ ಇದ್ದಾರೆ.
ಓಕೆ ಓಕೆ. ಹ್ಞೂ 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 ಓಕೆ ಓಕೆ.
ಅವ್ರ ಕಷ್ಟ ಸುಖ ನಾನು ಕೇಳ್ತಾ ಇದ್ದಾರೆ, ಏನೇನು ಆಗ್ತಾ ಇದೆಯಪ್ಪ ನಿಮಗೆ ಅಂದರೆ ಅವರ ಒಂದು ಜೀವನದಲ್ಲಿ ನಡೀತಾ ಇರ್ತಕ್ಕಂಥ ಎಲ್ಲ ವಿಚಾರಗಳನ್ನು ನನಗೆ ತಿಳಿಸ್ತಾ ಇದ್ದಾರೆ.
ಹ್ಞೂ ಹ್ಞೂ ಓಕೆ ಓಕೆ.
ಅವರಿಗೆ ಗೋಚರ ಇಲ್ಲ, ಅಗೋಚರವಾಗ್ಬಿಟ್ಟಿದೆ ಅವ್ರಿಗೆ. ನಮ್ಮನ್ನೇನೋ ಕಾಡ್ತಾ ಇದೆ, ನಮ್ಮಲ್ಲೇನೋ ಶಕ್ತಿ ಇದೆ.
ಹ್ಞೂ
ಸಾಲದ್ದಕ್ಕೇನಾಗಿದೆ, ನಮ್ಮಂಥವರನ್ನು ಕೆಲವರನ್ನು ಯಾರನ್ನೋ ಕಾಂಟ್ಯಾಕ್ಟ್ ಮಾಡ್ತಾರೆ. ಅವರು ಪುಣ್ಯಾತ್ಮರು ಅಧ್ಯಯನ ಮಾಡಿ ಇದೆಯಾ ಇಲ್ವಾ,
ಹೌದು.
ಇದು ಏನಾಗ್ತಾ ಇದೆ, ಇದು ನಮಗೆ ಸಂಬಂಧಪಟ್ಟಿದ್ದ ಇಲ್ಲ ಮೆಡಿಕಲ್ಗೆ ಸಂಬಂಧಪಟ್ಟಿದ್ದ, ಡಾಕ್ಟರ್ಗೆ ಸಂಬಂಧಪಟ್ಟಿದ್ದ, ಇಲ್ಲ ಇದು ಸೈಕಸ್ಟ್ರಿಸಾ, ಇದು ಏನಾಗಿರಬಹುದು ಅಂತ ವಿಚಾರನ ನಿಧಾನವಾಗಿ ಕೂಲಂಕುಷವಾಗಿ ವಿಚಾರ ತಿ
ಹ್ಞೂ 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 ಸೊ ಈ ಥರ ಕೇಸುಗಳಿಗೆ ಈ ಥರ ಕೇಸುಗಳು ತುಂಬ ಇರೋ ಇರೋಗೆ ಸಿಂಪಲ್ ರೆಮಿಡಿಗಳೇನಾದರೂ ಹೇಳ್ಬೋದಾ?
ಹಾಂ ಹೇಳ್ತೀನಿ ಹೇಳ್ತೀನಿ ತಿಳ್ಕೊಂಡು ಇವರು ತಿಳ್ಕೊಂಡು ಇವರು ಶುದ್ಧವಾಗಿ ತಿಳಿಸ್ಬೇಕು ಅವ್ರಿಗೆ.
ಓಕೆ.
ನಮ್ಮಂಥವ್ರು ಏನು ಮಾಡ್ತೀವಿ ಅಂದರೆ, ಯಾಕೆಂದರೆ ನಾನು ಇನ್ನೊಬ್ಬರ ಮೇಲೆ ಹೇಳೋದಕ್ಕಿಂತಲೂ ನನಗೆ ನಾನು ಹೇಳ್ಕೊತೀನಿ ವಿಚಾರ.
ಹ್ಞೂ ಓಕೆ.
ಹೊಟ್ಟೆ ಪಾಡು,
ಹ್ಞೂ
ಸಾಧನೆ ಇರಲ್ಲ, ಮುಖ್ಯವಾಗಿ ಗುರುಗಳ ನಿಜವಾದಂಥ ಗುರುಗಳ ಆಶೀರ್ವಾದ ನಮಗೇ ಇರಲ್ಲ.
ಹ್ಞೂ
ಗುರುಗಳ ಆಶೀರ್ವಾದ ನಮಗಿರಲ್ಲ, ಗುರುಗಳಿಂದ ದೀಕ್ಷೆ ಆಗಿರಲ್ಲ.
ಓಕೆ. ಹ್ಞೂ
ಪ್ರತಿಯೊಂದು ವಿಚಾರಕ್ಕೂ ಅವರು ನಮಗೆ ಈ ರೀತಿಯಪ್ಪ ಪರಿಹಾರ ಅಂತ ತಿಳಿಸಿರಲ್ಲ.
ಹ್ಞೂ
ನಾವು ಗುರುವಿನ ಮೀರಿದಂಥ ಶಿಷ್ಯರಾಗ್ಬಿಟ್ಟಿರ್ತೀವಿ.
ಹ್ಞೂ
ಏ ಗುರು ಯಾವ ಲೆಕ್ಕ ಬಿಡಪ್ಪ, ಗುರು ಏನಕ್ಕೆ ಆಗ್ತಾನೆ, ಹಂಗೆ ಇದ್ದಾನೆ ಆತನು, ನಾನು ಕಾರಲ್ಲಿ ಓಡಾಡ್ತಾ ಇದ್ದೀನಿ,
ಹ್ಞೂ ಹ್ಞೂ ಆ ಥರ ಅಂದರೆ ಈಗ ಏನಂದರೆ ಗುರು ವಿದ್ಯೆಗೆ ಬೆಲೆ ಕೊಟ್ಟಿಲ್ಲ, ಆ- ಆಸ್ತಿಗೆ ಬೆಲೆ ಕೊಟ್ಟಂಗೆ ಆಯ್ತಲ್ವ?
ಅಲ್ಲ ವಿಚಾರ ಇಲ್ಲಿ. ಹೌದೌದು, ನಾನು ಸುಮಾರು ಹೆಂಗಿದ್ದೀನಿ, ನಾನೇನು ತಮಾಷೆನ, ನಮ್ಮ ಗುರು ಅಲ್ಲೇ ಇದ್ದಾನೆ. ಯಾಕೆಂದರೆ ಪ್ರೈಮರಿ ಸ್ಕೂಲ್ ಮಾಸ್ಟರ್ ಅಲ್ಲೇ ಇರ್ತಾರೆ, ಶಿಷ್ಯರು ಡಾಕ್ಟರ್ ಆಗಿರ್ತಾರೆ.
ಹೌದು, ಕರೆಕ್ಟು.
ಆ ರೀತಿ ತಿಳ್ಕೊಂಡ್ಬಿಡ್ತಾರೆ ಇವರು.
ಹೌದು ಹೌದು.
ಇದಕ್ಕೂ ಅದಕ್ಕೂ ಸಂಬಂಧ ತುಂಬ ದೂರವಾದಂಥ ಸಂಬಂಧ ಇದು.
ಹಾಂ, ಸೊ ಇದು ಬೇರೆ ವಿದ್ಯೆ.
ಬೇರೆ ವಿದ್ಯೆ ಇದು, ಅದು ಬೇರೆ, ಇದು ಬೇರೆ ಇದು.
ಹ್ಞೂ, ಹೌದು.
ಆ ರೀತಿಯಾಗಿ ಈ ವಿಚಾರವನ್ನು ತಿಳಿಸಿ ಹೇಳ್ಬೇಕು ಅವರಿಗೆ.
ಹಾಂ.
ಅಂಥ ಮಹನೀಯರು, ಅಂಥ ಪೇಷಂಟ್ಸು, ಅಂಥ ಒಂದು ಉಪಟಳಕ್ಕೆ ತುತ್ತಾಗಿರ್ತಕ್ಕಂಥವ್ರು ಯಾರೇ ಇರಲಿ, ಅವರು ಒಂದು ಕೆಲಸ ಮಾಡಬೇಕು.
ಹ್ಞೂ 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 ಹ್ಞೂ
ನಮಗೆ ರಾತ್ರಿ ನಿದ್ದೆ ಬರ್ತಾ ಇಲ್ಲ, ನಮಗೆ ನಿದ್ರೆಯಲ್ಲಿ ಸ್ಖಲನವಾಗ್ತಾ ಇದೆ, ಅದು ದೊಡ್ಡ ಪ್ರಾಬ್ಲಮ್, ಅದು ದೊಡ್ಡ ಸ್ಕ್ ದೊಡ್ಡ ಪ್ರಾಬ್ಲಮ್ ಅದು.
ಹ್ಞೂ. ಓಕೆ. ಹ್ಞೂ. ಇದೆ.
ನಮಗೆ ನಿದ್ರೆಯಲ್ಲಿ ಸ್ಖಲನವಾಗ್ತಾ ಇದೆ, ಒದ್ದೆ ಆಗಿಬಿಟ್ಟಿದೆ ಬಟ್ಟೆ, ಏನೋ ತೊಂದರೆ ಆಗ್ತಾ ಇದೆ ನಮಗೆ, ನಂಗೆ ಸುಸ್ತಾಗ್ತಾ ಇದೆ, ನಾನು ಸುಸ್ತಾಗ್ಬಿಟ್ಟಿದ್ದೀನಿ, ರಾತ್ರಿ ನಾನೇನೋ ಹಿಡ್ಕೊಂಡಂಗಾಯಿತು, ನಾನು ಯಾರೋ ಅದುಮುಕೊಂಡಂಗಾಯಿತು, ನನ್ನ ಮೇಲೆ ಯಾರೋ ಬಿದ್ದಂಗಾಯಿತು, ಈ ರೀತಿಯಾದಂಥ ತೊಂದರೆಗಳು ಅನುಭವಿಸ್ತಾ ಇರೋರು ಏನು ಮಾಡಬೇಕು?
ಹ್ಞೂ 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 ಹ್ಞೂ. ಹೌದು. ಹ್ಞೂ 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 ಹ್ಞೂ.
ಕನಸು ಬರ್ತಾ ಇದೆ ನನಗೆ, ಕನಸು ಬಂದ ತಕ್ಷಣ ಬೆಳಗ್ಗೆ ಆವತ್ತಿನ ಎಲ್ಲ ಪೂರ್ತಿ negative ಆಗ್ತಾ ಇದೆ ನನಗೆ, ಪಾಸಿಟಿವೇ ಇಲ್ಲ, ಕೆಲಸಕ್ಕೆ ಹೋಗೋಕ್ಕಾಗಲ್ಲ ನಾನು, ನನಗೆ ರಾತ್ರಿ ಪೂರ್ತಿ ಮೂರು ಗಂಟೆ ತನಕ ನಿದ್ದೆ ಬರಲಿಲ್ಲ, ಮೂರು ಗಂಟೆ ಮೇಲೆ ಈ ಥರ ಎಲ್ಲ ಆಯಿತು, ನಾನು ಬೆಳಗ್ಗೆ ಎದ್ದಿದ್ದು ಹನ್ನೊಂದು ಗಂಟೆಗೆ, ನಾನು ಡ್ಯೂಟಿಗೆ ಹೋಗೋಕ್ಕೆ ನನಗೆ ಬೇಜಾರಾಗ್ತಾ ಇದೆ, ನನ್ನ ಶರೀರದಲ್ಲಿ ಚೈತನ್ಯ ನನ್ನ ಶರೀರದಲ್ಲಿ ಚೈತನ್ಯನೇ ಇಲ್ಲ, ನಾನೇನು ಮಾಡೋದು ಅಂತಕ್ಕಂಥ ವ್ಯಕ್ತಿಗಳು ಯಾರೇ ಇದ್ದರೂ ಸಹಿತ ಅವರಿಗೆ ಒಂದು ವಿಚಾರ ತಿಳಿಸ್ತೀನಿ ನಾನೀಗ.
ಓಕೆ. ಹಾಂ. ಹ್ಞೂ. ಓಕೆ. ಆಸಕ್ತಿ ಕಳ್ಕೊಂಬಿಡ್ತಾರೆ. ಹ್ಞೂ
ತುಂಬ ಸುಲಭವಾದಂಥ ವಿಚಾರ ಏನು, ಒಂದು ಗ್ಲಾಸ್ ನೀರು, ಒಂದೇ ಒಂದು ಗ್ಲಾಸ್ ನೀರು ತಗೊಂಡು
ಹ್ಞೂ ಹ್ಞೂ.
ಶು ಶುದ್ಧವಾಗಿಬಿಟ್ಟು ಕೈಕಾಲು ಮುಖ ತೊಳ್ಕೊಂಡು ಏನಾದರೂ ಹಣೆಗೆ ಹಚ್ಕೊಂಡು, ಅದು ಲಕ್ಷಣ, ಏನೋ ಒಂದು ಹಚ್ಕೋಬೇಕು, ಅದೊಂದು ಲಕ್ಷಣ.
ಕುಂಕುಮ ವಿಭೂತಿ.
ಲಲಾಟಕ್ಕೆ ನಮ್ಮ ಹಣೆಗೆ ಒಂದು ಚೈತನ್ಯ, ಒಂದು ಚೈತನ್ಯ.
ಓಕೆ ಓಕೆ. ಹಾಂ. ಹ್ಞೂ.
ಈಗ ಹಣೆಯಲ್ಲಿ ತಿಲಕ ಇದ್ರೇ ಒಂದು ಚೈತನ್ಯ, ಏನೋ ಒಂದು ಶಕ್ತಿ, ಏನೋ ಒಂದು ಧೈರ್ಯ, ಏನೋ ಒಂದು ಕಳೆ.
ಕರೆಕ್ಟು. ಹೌದು. ಹ್ಞೂ.
ಅದು ಅದನ್ನು ಧರಿಸ್ಕೊಂಡು ಶುದ್ಧವಾಗೆಲ್ಲ ಒಂದು ಕಡೆ ಮನೆಯಲ್ಲೇ ಕೂತ್ಕೋಬೇಕು.
ಹೌದು. ಹ್ಞೂ ಹ್ಞೂ
ಕೆಳಗಡೆ ಒಂದು ಚಾಪೆ ಹಾಕ್ಕೊಂಡು ಕೂತ್ಕೋಬೇಕು. ಯಾಕೆಂದರೆ ಭೂಮಿ ಮೇಲೆ ಮಂತ್ರ ಗುರುತ್ವಾಕರ್ಷಣೆ, ಈ ಭೂಮಿ ಎಳ್ಕೊಳ್ಳೋಂಥ ಒಂದು ಶಕ್ತಿ ಇದೆ ಆ ತಾಯಿಗೆ.
ಹ್ಞೂ. ಓಕೆ. ಹಾಂ.
ಪೃಥ್ವಿಗೆ ಪಂಚಭೂತಗಳಲ್ಲಿ ಒಂದು ಶಕ್ತಿ ಅದು.
ಹೌದು. ಹ್ಞೂ.
ನಾವೇನೇ ಮಾಡಿದ್ರೂ ನಾವು ನಮ್ಮಲ್ಲಿರ್ತಕ್ಕಂಥ ಎನರ್ಜಿಯನ್ನೇ ಚೈತನ್ಯವನ್ನು ತಗೊಳ್ಳೋಂಥ ಶಕ್ತಿ ಇದೆ ಆ ಯಮನಿಗೆ.
Okay okay.
ಆದ ಕಾರಣವಾಗಿ ನಾವು ಒಂದು ಬೆಡ್ಶೀಟ್ ಆದರೂ ಹಾಕ್ಕೋಬೇಕು, ಒಂದು ಚಾಪೆ ಆದರೂ ಹಾಕಬೇಕು, ಏನಾದರೂ ಒಂದು ಹಾಕ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಹಾಕ್ಕೊಂಡು ಕೂತ್ಕೊಂಡು ಯಾವ ದಿಕ್ಕಾದರೂ ಅದು ಪರವಾಗಿಲ್ಲ, ಯಾವ ಎಲ್ಲಿದ್ದರೂ ಪರವಾಗಿಲ್ಲ.
ಹ್ಞೂ
ಆ ಹಂ ಶಿವಾಯ ನಮಃ ಅಂತಕ್ಕಂಥ ಈ ಪಂಚಾಕ್ಷರಿ ಬೀಜಾಕ್ಷರವನ್ನು, ಪಂಚಾಕ್ಷರಿಗೆ ಸಂಬಂಧಪಟ್ಟಂಥ ಬೀಜ ಇದು.
ಹ್ಞೂ. ಓಕೆ. ಹಾಂ. ಹ್ಞೂ
ಆ ಅಂದರೆ ಎರಡನೇ ಆ, ಆ ಆ ಬರಿತೀವಲ್ಲ ನಾವು, ಅದರಲ್ಲಿ ಎರಡನೇ ಆ.
ಹ್ಞೂ. ಓಕೆ. ಎರಡನೇ. ಹಾಂ
ಮತ್ತು ಯಾರಲ್ಲಾವ ಹಾ ಬರ್ತದಲ್ಲ, ಆ ಹಾ ಹಂ ಅಂದರೆ ಹಾ ಹಂ ಶಿವಾಯ ನಮಃ ಅಂತಕ್ಕಂಥ ಈ ಒಂದು ಬೀಜ ಮಂತ್ರವನ್ನು, ಇದು ಬೀಜ ಮಂತ್ರ.
ಹಾಂ. ಓಕೆ. ಹಾಂ. ಹ್ಞೂ. ಓಕೆ. ಹ್ಞೂ. Okay okay.
ಈ ಬೀಜ ಮಂತ್ರವನ್ನು ಯಾರೇ ಆಗಿರ್ಬೋದು, ಏನೇ ವ್ಯಾಧಿ ಇರಬಹುದು, ಏನೇ ಕಾಯಿಲೆ ಇರಬಹುದು, ಕ್ಯಾನ್ಸರ್ ಆಗಿಬಿಟ್ಟು ಅಡ್ಮಿಟ್ ಆಗಿಬಿಟ್ಟಿರಲಿ ಹಾಸ್ಪಿಟ್ಲಲ್ಲಿ, ಅವರು ಸಮೇತವಾಗಿ, ಯಾಕೆಂದರೆ ವಾಸಿ ಆಗ್ಬಿಡ್ತದೆ ಕ್ಯಾನ್ಸರ್ ಅಂತ ಹೇಳ್ತಾ ಇಲ್ಲ ನಾನು, ರಿಲ್ಯಾಕ್ಸ್ ಆಗುತ್ತೆ, ಆ ಭಯ ಹೋಗುತ್ತೆ, ಇದ್ದಷ್ಟು ದಿವಸ ಧೈರ್ಯವಾಗಿರ್ತಾನೆ.
ಹ್ಞೂ ಓಕೆ, ಸಮಾಧಾನ ಆಗುತ್ತೆ. ಹಾಂ ಹಾಂ ಹ್ಞೂ ಹ್ಞೂ
ಈ ಒಂದು ಬೀಜಾಕ್ಷರ, ಈ ಪಂಚಾಕ್ಷರಿಯನ್ನು ಐದು ನೂರು ಸಾರಿ ಆ ಒಂದು ಗ್ಲಾಸ್ ನೀರಿಗೆ
ಐದು ಓಕೆ ಕೊಡ್ ಹೇಳಬೇಕು.
ಜಪ ಧ್ಯಾನವನ್ನು ಮಾಡಿ ಆ ನೀರನ್ನು ತಗೋಬೇಕು.
ಹಾಂ ಓಕೆ ಓಕೆ, ಲಾಸ್ಟಲ್ಲಿ ಸೇವನೆ ಮಾಡೋದು.
ಆ ಸೇವನೆ ಮಾಡಿಕೊಂಡು ಆ ನೀರು ಕುಡ್ದಿದ್ದೆ ಆಯಿತು ಅಂದರೆ ಆವತ್ತು ಅವ್ರಿಗೇನು ತೊಂದರೆ ಇರೋಲ್ಲ. ಇದೇ ರೀತಿ ಒಂದು ಫಾರ್ಟಿ ಏಯ್ಟ್ ಡೇಸ್, ಒಂದು ಟ್ವೆಂಟಿ ಒನ್ ಡೇಸ್, ಒಂದು ಲೆವೆನ್ ಡೇಸ್, ಒಂದು ಫೈವ್ ಡೇಸ್ ಮಾಡಿದ್ರೆ ಅವ್ರಿಗೆ ರಿಸಲ್ಟ್ ಇರುತ್ತೆ.
ಓಕೆ, ಹ್ಞೂ ಹ್ಞೂ
ಮಾಡ್ಕೊಳ್ಳಿ.
ಸೂಪರ್. ಅಂದರೆ ಬಟ್ ಸಾಧನೆ ಮಾಡಬೇಕು, ಕಷ್ಟ.
ಸಾಧನೆ ಏನಿಲ್ವಲ್ಲ, ಕೂತು ಏನು ಸಾರ್?
ಅಂದರೆ ಕುತ್ಕೋಬೇಕಲ್ಲ ಸರ್, ಐನೂರು ಸರಿ ಹೇಳ್ಬೇಕಲ್ಲ.
ಅಲ್ಲ ಸಾರ್, ಬೆಳಗ್ಗೆ ಡ್ಯೂಟಿ ಇಲ್ಲ, ಬೆಳಗ್ಗೆ ಊಟ ಇಲ್ಲ, ತಿಂಡಿ ಇಲ್ಲ, ಹುಚ್ಚುರ್ ಥರ ಓಡಾಡ್ತಾ ಇರ್ತಾರೆ. ಅದಕ್ಕೆಲ್ಲನೂ ಇದು ಐದು ನಿಮಿಷದ ಕೆಲಸ ಏನು?
ಓಕೆ, ಇದು ಯಾವ ಟೈಮ್ನಲ್ಲಿ ಬೇಕೋ ಮಾಡ್ಕೋಬೋದಲ್ವ ಸರ್?
ಆಹಂ ಶಿವಾಯ ನಮಃ, ಐದೇ ನಿಮಿಷ ಇದು, ಐದು ನೂರು ಸಾರಿಗೆ ಒಂದೇ ಅಕ್ಷರ ಅಲ್ವೇ ಸಾರ್?
ಹೌದು. ಹಾಂ,
ಇಲ್ಲ ಹಾಫ್ ಅನ್ ಅವರ್ ಕೂತ್ಕೊಳ್ಳಿ, ಶುದ್ಧವಾಗಿ ನೀಟಾಗಿ ಮನಸ್ಸನ್ನು ಹತೋಟಿಯಲ್ಲಿ ಇಟ್ಕೊಂಡು, ಏಕಾಗ್ರತೆ ಬರೋದು ಕಷ್ಟ, ದಿನ ಲೇಟಾಗುತ್ತೆ, ಬಟ್ ಹತೋಟಿಯಲ್ಲಿ ಇಟ್ಕೊಂಡು, ಏನು ಹತೋಟಿ ಅಂದರೆ ನನ್ನ ಏನೋ ಮಾಡ್ತಾ ಇದ್ದೀನಿ ಕಾರ್ಯ, ಈ ಕಾರ್ಯಕ್ಕೆ ಫಲ ಕೊಡಪ್ಪ ಸದಾಶಿವ ಅಂತ ಹೇಳ್ಬಿಟ್ಟು ಆ ಸವ ಶಿವಪ್ಪನ ತಿಳ್ಕೊಂಡು ಆ ಗಮನ ಎಲ್ಲಿರ್ಬೇಕಷ್ಟೇ.
ಹೇಳ್ತಾ ಹೋಗೋದು. ಹ್ಞೂ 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 ಹೌದು. ಹಾಂ, ಅಷ್ಟೆ. ಅಂದರೆ ಗಮನ ಎಲ್ಲ ಇಲ್ಲೇ ಇರಬೇಕು ಅಷ್ಟೆ.
ಆ ಹಂ ಶಿವಾಯ ನಮಃ ಅಂತಕ್ಕಂಥ ಬೀಜ ಮಂತ್ರ ಇದು.
ಹ್ಞೂ ಹ್ಞೂ
ಈ ಬೀಜ ಮಂತ್ರ ಐದು ನೂರು ಸಾರಿ ಜಪ ಒಂದು ಗ್ಲಾಸ್ ನೀರಿಗೆ ಮಾಡಿ,
ಹ್ಞೂ ಓಕೆ. ಹ್ಞೂ ಹ್ಞೂ
ಇಲ್ಲ ಒಂದು ಎರಡು ಲೀಟರ್ ಬಾಟ್ಲ್ ನೀರಿಗೆ ಜಪ ಮಾಡಿ, ಬಾಟ್ಲಿಗೆ ಮಾಡಿ ಆ ನೀರನ್ನು ನಮ್ಮಲ್ಲಿ ಇಟ್ಕೊಂಡು ಸ್ವಲ್ಪ ಸ್ವಲ್ಪ ಸೇವನೆ ಮಾಡ್ತಾ ಇದ್ದರೆ, ಮತ್ತೆ ಸಮಯ ಸಿಕ್ಕಿದಾಗೆಲ್ಲಾನು ಐದು ನೂರು ಐದು ನೂರು ಸಾರಿ ಜಪ ಮಾಡ್ತಾ ಇರ್ಬೇಕು.
ಡೈರೆಕ್ಟ್ ಬಾಟ್ಲಿಗೆ ಮಾಡ್ಬೋದು. ಓಕೆ ಓಕೆ. ಹಾಂ, ಓಕೆ. ಹ್ಞೂ
ಆ ನೀರಿಗೆ ಕೊಡ್ತಾ ಇರ್ಬೇಕು, ಆ ಬಾಟಲ್ ಓಪನ್ ಮಾಡಿಕೊಂಡು.
ಕೊಡ್ತಾ ಇರ್ಬೇಕು ಎನರ್ಜಿ. ಓಕೆ ಓಕೆ.
ಅದರ ಜೊತೆಗೆ ಒಂದು ವಿಭೂತಿ ಉಂಡೆಯನ್ನು ಸಹಿತ ಒಂದು ಕಪ್ಪಲ್ಲಿ ಇಟ್ಟು ಇಟ್ಕೋಬೇಕು ಜೊತೆಗೆ.
ಹ್ಞೂ ಹಾಂ, ಓಕೆ. ಹ್ಞೂ
ಅದು ಅದಕ್ಕೂ ಎರಡಕ್ಕೂ ಸೇರಿ ಮಾಡಬೇಕು ಅಹಂ ಶಿವಾಯ ನಮಃ ಅಂತಕ್ಕಂಥ ಒಂದು ಬೀಜಮಂತ್ರವನ್ನು.
ಹ್ಞೂ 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 ಹ್ಞೂ
ಅದನ್ನು ಹಣೆಗೆ ಧರಿಸ್ಕೋಬೇಕು.
ಹ್ಞೂ
ಹಣೆಗೆ ಧರಿಸ್ಕೊಂಡು ನಮಗೆ ಎಲ್ಲಿ ಆರೋಗ್ಯದಲ್ಲಿ ಏರ್ಪೇರಾಗ್ತಾ ಇದೆ, ಎಲ್ಲಿ ತೊಂದರೆ ಆಗ್ತಾ ಇದೆ, ಎಲ್ಲಿ ನೋವಾಗ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಕೆಲವರಿಗೆ ಕುತ್ತಿಗೆ ಇಸ್ಕಿದಂಗೆ ಆಗುತ್ತೆ.
ಹೌದು.
ಸಾವಿರಾರು ಪೇಷಂಟು, ಒಬ್ಬರಲ್ಲ, ನನ್ನಲ್ಲಿ ಬಂದಿರತಕ್ಕಂಥವ್ರು ಸಾವಿರಾರು ಪೇಷಂಟ್ಸ್.
ಹಾಂ,
ಸರ್ ನಾನು ಊಟ ಮಾಡೋಕ್ಕಾಗಲ್ಲ, ನನಗೆ ಈಗ ಕಂಠ ಹಿಡ್ಕೊತಾ ಇದೆ, ಕಂಠ ಹಿಡ್ಕೊತಾ ಇದೆ ಸರ್ ನನಗೆ ಅಂತಾರೆ.
ಓಕೆ ಓಕೆ. ಹ್ಞೂ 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 ಹ್ಞೂ
ತಕ್ಷಣ ನಾನು ಇಲ್ಲಿಂದ ಅವರಿಗೆ ರೆಮಿಡಿ ಹೇಳ್ತೀನಿ ನಾನು, ಈ ಥರ ಮಾಡಿಬಿಟ್ಟು ಹಿಂಗೆ ಮಾಡ್ಕೊಳ್ರಿ ಸರ್, ಸರಿ ಹೋಯ್ತು ಅಂತಾರೆ.
ಓಕೆ, ಸೂಪರ್. ಹಾಂ, ಓಕೆ.
ಖಂಡಿತ ಸಾವಿರಾರು ಕಿಲೋಮೀಟ್ರ್, ನೂರಾರು ಕಿಲೋಮೀಟ್ರಿಗೆ ಇಲ್ಲಿಂದ ಅಲ್ಲ, ಹಾಂ ಸರ್ ನಮ್ಗೆ ಸರಿ ಹೋಯ್ತು ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಅದೇ ರೀತಿಯಾಗಿ ಅದೇ ಒಂದು ವಿಭೂತಿಯನ್ನು ಐದು ನೂರು ಸಾರಿ ನಾವು ಜಪ ಮಾಡಿರ್ತಕ್ಕಂಥ ವಿಭೂತಿಯನ್ನು ಈ ಕಂಠಕ್ಕೆ ಧರಿಸ್ಕೋಬೇಕು ನಾವು.
ಹ್ಞೂ
ಈ ರೀತಿಯಾಗಿ ಕಂಠಕ್ಕೆ ಧರಿಸ್ಕೊಂಡು ವಿಭೂತಿಯನ್ನು ಧಾರಣೆ ಮಾಡಿಕೊಂಡು ಆ ನೀರು ಕುಡಿದು ಮಲಗಿದರೆ ಕರೆಕ್ಟ್ ಸಮಯಕ್ಕೆ ನಿದ್ದೆ ಬಂದ್ಬಿಡ್ತದೆ.
ಓಕೆ ಓಕೆ. ಹ್ಞೂ
ಅವರಿಗೆ ಮೋಹಿನಿ ಕಾಟ ಇರಲ್ಲ, ಸ್ಖಲನವಾಗಲ್ಲ, ಕುತ್ತಿಗೆ ಇಚ್ಕಲ್ಲ, ಅವ್ರ ಮೇಲೆ ಇನ್ನೊಬ್ಬ ಮನುಷ್ಯ ಮಲಗ್ದಂಗೆ ಭಾಸವಾಗಲ್ಲ, ಅವ್ರಿಗೆ ಆ ಭ್ರಮೆ ಇರಲ್ಲ.
ಓಕೆ. ಹ್ಞೂ ಹ್ಞೂ ಓಕೆ, ಎಲ್ಲ ಹಾಂ
ಬೆಳಗ್ಗೆ ತಕ್ಷಣ ನಾಲ್ಕೈದು ಗಂಟೆಗೆ ನೆನಪಾಗುತ್ತೆ, ಎದ್ದು ರೆಡಿ ಆಗ್ಬಿಟ್ಟು ಡ್ಯೂಟಿಗೆ ಹೋಗ್ತಾ ಇರ್ಬೋದು.
ಅಂದರೆ ಫುಲ್ ಕ್ಲಿಯರ್ ಆಗಿಬಿಡ್ತಾರೆ.
ಅವ್ರು ಫಿಸಿಕಲ್ ಸರಿ ಮಾಡ್ಕೋಬೋದು, ಕ್ಲಿಯರ್ ಆಗ್ಬಿಡ್ತದೆ. ಇದು ಕ್ಲಿಯರೇ, ಬೇರೆ ಏನೂ ಅಲ್ಲ ಇದು.
ಹಾಂ, ಸೂಪರ್.
ಇದನ್ನು ಮಾಡಿಬಿಟ್ಟು ಇದ್ರಲ್ಲಿ ಆಗಿಲ್ಲ ಅಂದರೆ ನನ್ನ ಹತ್ರ ಬರ್ರಿ ಅಂತೆಲ್ಲ ಹೇಳ್ತಾ ಇರೋದು.
ಹ್ಞೂ
ಇದನ್ನು ಹತ್ತು ದಿನ ಮಾಡೋರು ಐವತ್ತು ದಿನ ಮಾಡಿದ್ರೆ ಕ್ಲಿಯರೇ ಅದು.
ಅಂದರೆ ಅವ್ರು ಮಾಡ್ಕೊಳೋದು ಜಾಸ್ತಿ ಮಾಡಬೇಕಷ್ಟೇ ಇಲ್ಲಿ.
ಮಾಡ್ಕೊತಾ ಇರಬೇಕು.
ಹ್ಞೂ
ಈಗ ಡ್ಯೂಟಿ ಮಾಡ್ತಾ ಇದ್ದೀವಿ, ಫ್ರೀ ಆಗಿದ್ದೀವಿ, ಇಲ್ಲಿ ವೆಹಿಕಲ್ ಓಡಿಸ್ತಾ ಇದ್ದೀವಿ, ಫ್ರೀಯಾಗಿ ಆರಾಮಾಗಿದೆ, ಹೇಳ್ಕೊಂಡು ಹೋಗ್ಬೋದು.
ಹಾಂ,
ಈಗ ಏನಪ್ಪ ನನ್ನಿಂದ ವೆಹಿಕಲ್ ಓಡ್ಸೋಕ್ಕಾಗಲ್ಲ, ಮಂಕಾಗ್ತಾ ಇದೆ, ಗಾಡಿ ಎಲ್ಲಾದರೂ ಹೋಗ್ಬಿಟ್ರೆ ಅಂತಕ್ಕಂಥ ಪೇಷಂಟ್ಸ್ ಇದ್ದಾರೆ ನನ್ನ ಹತ್ರ.
ಓಕೆ.
ನಮ್ಗೆ ಹೇಳ್ತಾರೆ, ಸ್ವಾಮಿ ಈ ಥರ ಆಗ್ತಾಯಿದೆ, ಎಲ್ಲಿ ಹೋಗೋಕ್ಕಾಗ್ತಾಯಿಲ್ಲ, ಎಲ್ಲೂ ಬರೋಕ್ಕಾಗ್ತಾಯಿಲ್ಲ, ಈ ರೀತಿ ಆಗ್ತಾಯಿದೆ ಅಂಥವರು ಜಪ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಶಿವನನ್ನು ತಿಳ್ಕೊಳ್ಳೋದಕ್ಕೆ ಸಮಯ ಏನಿಲ್ಲ, ದಿನ ಇಲ್ಲ, ನಕ್ಷತ್ರ ಇಲ್ಲ, ನಿದ್ರೆಯಲ್ಲೂ ಮಾಡು.
ನಾವು ಏನೋ ಕೆಲಸ ಮಾಡಿ ಕೆಲಸ ಮಾಡಬೇಕಾದಾಗಲೂ ಮಾಡ್ಕೋಬೋದು. ಹಾಂ
ಕೈವಾರ ತಾತನವರು ಒಂದು ಮಾತು ಹೇಳಿದ್ದಾರೆ, ನಿದ್ರ ಸಮಾಧಿಲೋ ಮರುವಕ ತೆಲಿವಿಗ ನಿದ್ರಶಾಯವಲೆರ ಅಂದರು.
ಹಾಂ ಹಾಂ ಹ್ಞೂ ಹ್ಞೂ
ಅದರ ಅರ್ಥ ಇದೇನೆ. ಅಂದರೆ ಏನಪ್ಪ ಅಂದರೆ ನಿದ್ರ ಸಮಾಧಿಯಲ್ಲಿ, ಇದು ಒಂದು ಸಮಾಧಿ, ನಿದ್ದೆ ಹೋಗೋದು ಒಂದು ಸಮಾಧಿ, ಸಮಾಧಿ ಸ್ಥಿತಿ ಅದು ನಿದ್ದೆ ಹೋಗೋದು.
ಓಕೆ. ಹ್ಞೂ ಹಾಂ, ಹೌದು
ಈಗ ಹೆಣನ ಊತಿರ್ತೀವಿ, ಅದೊಂದು ಸಮಾಧಿ.
ಹೌದು.
ಇವನು ಗಾಢವಾಗಿ ನಿದ್ದೆ ಹೋಗ್ತಾ ಇರೋದು ಅದು ಸಮಾಧಿ ಸ್ಥಿತಿನೇ.
ಓಕೆ.
ಆ ಸಮಾಧಿ ಸ್ಥಿತಿಯಲ್ಲಿ ಸಮೇತವಾಗಿ ಮರುವಕ ಅಂದರೆ ಮರೆಯದೆ, ನಿದ್ರ ಸಮಾಧಿಲ ಮರುವಕ ತೆಲಿವಿಗ ಮರೆಯದೆ, ತೆಲಿವಿ ಅಂದರೆ ನೆನಪು,
ಹ್ಞೂ ಮರೆಯದೆ. ಓಕೆ. ಹ್ಞೂ ಹ್ಞೂ ನೆನಪು ತಿಳಿಸ್ಕೊಳ್ಳಿ ಅಂತ, ತಿಳ್ಕೊಳ್ಳಿ ಅಂತ.
ನೆನ್ ನೆನಪು ನೆನಪಿರ್ಬೇಕದು.
ಹಾಂ, ಓಕೆ.
ನಿದ್ರಶಾಯವಲೆರ ಅಂದರೆ ಆವಾಗೂ ಸಹಿತಾನು ಎಚ್ಚರಿಕೆಯಿಂದ, ಎಚ್ಚರಿಕೆ, ತೆಲಿವಿ ಅಂದರೆ ಎಚ್ಚರಿಕೆ, ಎಚ್ಚರಿಕೆಯಲ್ಲಿ ನಿದ್ದೆ ಮಾಡು ಅಂದರು.
ಹಾಂ, ಓಕೆ. ಹ್ಞೂ ಹ್ಞೂ ಓಕೆ.
ಆ ರೀತಿಯಾಗಿ ನಾವು ನಿದ್ರೆ ಮಾಡ್ತಾಯಿದ್ರು ಸಹಿತನೂ ಎಚ್ಚರಿಕೆ ಇರಬೇಕು.
ಓ, ಎಚ್ಚರಿಕೆ ಇರಬೇಕು. ಹ್ಞೂ
ಪೂರ್ತಿ ಈ ಸಮಾಧಿ ನಿದ್ರೆ ಅಂದರೆ ಎಣದ ನಿದ್ರೆ ಅಲ್ಲ, ಅದು ಸ್ಥಿತಿ.
ಹಾಂ, ಓಕೆ.
ಅದು ಆ ಸ್ಥಿತಿಯಲ್ಲಿ ನಿದ್ದೆ ಮಾಡಬೇಕು ಅಂದರು.
ಹ್ಞೂ ಹ್ಞೂ
ನಿದ್ರ ಸಮಾಧಿಲೋ ಮರುವಕ ತೆಲಿವಿಗ ನಿದ್ರಶಾಯವಲೆ ರಾ ಅಂದರು.
ಹ್ಞೂ
ಆ ರೀತಿಯಾಗಿ ಎಚ್ಚರಿಕೆ ಇರಬೇಕು. ಈ ಒಂದು ಮೋಹಿನಿ ಕಾಟ ಎಷ್ಟು ಯಾರ್ಯಾರಿಗಿದೆಯೋ ಅವರೆಲ್ಲಾನು ಇದನ್ನು ಮಾಡ್ಕೋಬೋದು.
ಸೂಪರ್. ಅಂದರೆ ಒಳ್ಳೆ ಒಳ್ಳೆ ಇದು ರೆಮಿಡಿ.
ನಾನು ಇನ್ನೂ ಇದಕ್ಕೆ ಮುಂದೆ ಬೇಕಾದರೆ ಕೆಲವರು ಯಾರಾದರೂ ಈ ಕಾಟ ಇರ್ತಕ್ಕಂಥವರು ಮಾಡಿ ಇದರಿಂದ ರಿಸಲ್ಟ್ ಅಂತೂ ಬಂದೇ ಬರುತ್ತೆ. ಕೆಲವರಿಗೆ ಕಾಲು ಭಾಗ, ಅರ್ಧ ಭಾಗ, ಮುಕ್ಕಾಲು ಭಾಗ ಪೂರ್ತಿ ಬರುತ್ತೆ, ಒನ್ ಟು ಡಬಲ್ ರಿಸಲ್ಟ್ ಬರುತ್ತೆ.
ಹ್ಞೂ ಓಕೆ. ಹ್ಞೂ ಅವರಿಗೆ ಸಮಸ್ಯೆ ಏನೈತೆ ಅದರ ಮೇಲೆ.
ಆ ಏ ಅಕಸ್ಮಾತ್ ಆಗದೇ ಇದ್ದಾಗ ಸ್ವಲ್ಪ ಆಗಿದೆ ಇನ್ನು ಸ್ವಲ್ಪ ಇದೆ ಅಂದಾಗ ನನಗೆ ಫೋನ್ ಮಾಡಿ ಕೇಳಿದರೆ ಅದಕ್ಕಿನ್ನೂ ಕೆಲವು ಮೂಲಿಕೆ ಸಹಾಯವನ್ನು ಕೂಡ ಅವ್ರಿಗೆ ಕೊಡ್ತೀನಿ ನಾನು.
ಹ್ಞೂ
ಅವರಿಗೆ ಸಿಗಂಥ ಮೂಲಿಕೆನೇ, ಅವ್ರ ಊರಲ್ಲಿರ್ತಕ್ಕಂಥ ಮೂಲಿಕೆನೇ, ಅದನ್ನು ಏನು ಇವರಲ್ಲಿ ಇಟ್ಕೊಂಡು ಇದನ್ನು ಮಾಡ್ಕೊಂಡಿದ್ದಾರೆ ಅಂದರೆ ಆ ಮೋಹಿನಿ ಕಾಟ ಕ್ಲಿಯರ್.
ಹ್ಞೂ ಹ್ಞೂ ಕ್ಲಿಯರ್. ಸೂಪರ್.
ಇದು ಪಕ್ಕಾ ವಿಚಾರ. ಏನು ಇದು ಸಂಸಾರಗಳೇ ಹಾಳಾಗ್ತಾ ಇದ್ದಾವೆ ಇದರಿಂದ.
ಹೌದು.
ಸಂಸಾರಗಳು ಹಾಳಾಗ್ತಾ ಇದ್ದಾರೆ. ಎಷ್ಟೋ ಜನ ಗಂಡು ಮಕ್ಕಳು ಮದುವೆ ಆಗ್ತಾ ಇಲ್ಲ ಇದಕ್ಕೆ ಭಯಪಟ್ಟು.
ಹ್ಞೂ ಕರೆಕ್ಟು.
ಸರ್ ಇದಕ್ಕೆ ಇದನ್ನು ಸ್ವಲ್ಪ ನೋಡಿಕೊಂಡು ಇದನ್ನು ಕ್ಲಿಯರ್ ಮಾಡ್ಕೊಂಡು ಮದುವೆ ಆಗ್ತೀವಿ ಸರ್, ಆ ಹೆಣ್ಮಗುಗೆ ತೊಂದರೆ ಆಗುತ್ತೆ, ನಾನೇ ಇವಾಗ ಆರಾಮಾಗಿಲ್ಲ, ನಾನೇ ರಾತ್ರಿ ಆಗಲು ನಿದ್ದೆ ಮಾಡ್ತಾ ಇಲ್ಲ, ನನಗೆ ತೊಂದರೆ ಆಗ್ತಾಯಿದೆ, ನಾನು ಕೆಲಸಕ್ಕೆ ಹೋಗೋಕ್ಕಾಗ್ತಾಯಿಲ್ಲ, ಅದರಲ್ಲಿ ಬೇರೆ ಅಚಾತುರ್ಯಗಳು ಇದ್ದಾವೆ.
ಹೌದು. ಹ್ಞೂ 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 ಹಾಂ
ಮೋಹಿನಿಯಿಂದಲೇ ನಡೀತಾ ಇದೆ ಅಂತಲ್ಲ, ಇವರು ಕೆಲವು ಅಚಾತುರ್ಯಗಳು ಮಾಡ್ಕೊತಾರೆ.
ಹ್ಞೂ ಹ್ಞೂ
ರಾತ್ರಿ ಎಲ್ಲ ಎದ್ದಿರ್ತಾರೆ, ಬೆಳಗ್ಗೆ ನಿದ್ದೆ ಬಂದ್ಬಿಡ್ತೈತೆ, ಇದ್ರ ಮೇಲೆ ಹಾಕ್ಬಿಡ್ತಾರೆ. ಅದನ್ನು ನೋಡ್ಕೋಬೇಕು ಇವರು.
ಓಕೆ. ಹ್ಞೂ ಸಮಸ್ಯೆ.
ನಿಜವಾದಂಥ ಒಂದು ಅಗೋಚರ ಶಕ್ತಿಗಳ ಸಮಸ್ಯೆ ಇದ್ದವರು ಈ ಕೆಲಸವನ್ನು ಮಾಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಇದು ಒಂದು ಪರಿಹಾರ,
ಸೂಪರ್ ಸರ್, ಒಳ್ಳೆಯ ಒಂದು ರೆಮಿಡಿ ಕೊಟ್ಟಿದ್ದಾರೆ ಗುರುಗಳು ಅವರು.
ಪರಿಹಾರ ಇದು,
ಅಲ್ಲ ಸೂಪರ್, ಇದು ತುಂಬ ಈಸಿಯಾಗಿದೆ ಮತ್ತು ಚೆನ್ನಾಗಿದೆ.
ಪರಿಹಾರ ಇದು.
ನಮ್ಮ ವೀಕ್ಷಕರಲ್ಲಿ ಯಾರಿಗಾದರೂ ಈ ಥರ ಸಮಸ್ಯೆ ಇದ್ದರೆ ಸೊ ಖಂಡಿತ ಅವರು ಅದನ್ನು ಬಳಸ್ಕೊಳ್ತಾರೆ.
ಬೇಕಾದಷ್ಟು ಜನಕ್ಕಿದೆ, ಬೇಕಾದಷ್ಟು ಜನಕ್ಕಿದೆ, ಬೇಕಾದಷ್ಟು ಹುಡುಗರಲ್ಲಿದೆ ಇದು, ಬೇಕಾದಷ್ಟು ದೊಡ್ಡವರಲ್ಲೂ ಇದೆ ಇದು, ಬೇಕಾದಷ್ಟು ದೊಡ್ಡವರಲ್ಲಿದೆ.
ಹ್ಞೂ ಹ್ಞೂ ಇದು ಹೆಣ್ಮಕ್ಳಿಗೂ ಇದೆ, ಗಂಡು ಮಕ್ಳಿಗೂ ಇದೆ.
ಎಲ್ಲರೂ ಮಾಡ್ಕೋಬೋದು, ಹೆಣ್ಣು ಮಕ್ಕಳಿಗೂ ಇದೆ, ತುಂಬ ಜನ ಹೆಣ್ಮಕ್ಳಿಗಿದೆ.
ಹ್ಞೂ ಯಾರು ಬೇಕೋ ಮಾಡ್ಕೋಬೋದು. ಹ್ಞೂ
ಮೂವತ್ತೈದು ವರ್ಷ, ಮೂವತ್ತು ವರ್ಷ, ನಲ್ವತ್ತು ವರ್ಷ ಮ್ಯಾರೇಜ್ ಇಲ್ಲ ಅವ್ರಿಗೆ.
ಕರೆಕ್ಟು.
ನನ್ನನ್ನು ಪರಿಹಾರ ಕೇಳ್ತಾರೆ, ಗುರುಗಳೇ ನಾವು ತುಂಬ ದೂರ ಇದ್ದೀವಿ, ನೀವು ಬ್ಯಾಂಗ್ಳೂರು ಅಂತ ಹೇಳ್ತೀರಾ, ನಾವು ಸುಮಾರು ನಿಮ್ಮಲ್ಲಿಗೆ ಏಳ್ನೂರು ಎಂಟುನೂರು ಐನೂರು ಆರುನೂರು ಕಿಲೋಮೀಟ್ರಲ್ಲಿ ಇದ್ದೀವಿ, ನಮಗೇನಾದರೂ ಒಂದು ಪರಿಹಾರ ತಿಳಿಸಿ ಅಂತ ಸಮಸ್ಯೆಗಳು ಹೇಳ್ಕೊಳ್ತಾ ಇರ್ತಕ್ಕಂಥವ್ರು ಇದ್ದಾರೆ.
ಸೂಪರ್, ಇದು ಎಲ್ಲರಿಗೂ ಹೆಲ್ಪ್ ಆಗುತ್ತೆ.
ಇದು ಏನಪ್ಪ ಅಂದರೆ ನಿಮ್ಮ ಒಂದು ಯೂಟ್ಯೂಬು, ಸ್ವದೇಶ್ ಮೀಡಿಯಾ, ನಿಮ್ಮ ಒಂದು
ಯೂಟ್ಯೂಬು ಸ್ವದೇಶ್ ಮೀಡಿಯಾಯಿಂದ ಅಂದರೆ ನಿಮ್ಮ ಹತ್ರ ಇರೋ ವಿದ್ಯೆ ಹೋಗ್ತಾ ಇದೆ ಅಷ್ಟೇ.
ಕಷ್ಟ ಕೆಲಸಗಳು, ಕಷ್ಟದ ಕೆಲಸ ನಮ್ಮನ್ನು ಬಂದು ಕಾಂಟ್ಯಾಕ್ಟ್ ಮಾಡಿ ವಿಚಾರವನ್ನು ತಿಳ್ಕೊಂಡು ಎಲ್ರಿಗೂ ಕಳಿಸ್ಕೊಡ್ತಾ ಇದ್ದೀರಾ.
ಹಾಂ, ಅಲ್ಲ ನೀವು ಪರಿಹಾರ ಕೊಟ್ಟಿದ್ದು ಇವತ್ತು ಖುಷಿ ಆಯಿತು ಎಲ್ಲರಿಗೂ, ತುಂಬ ಧನ್ಯವಾದಗಳು.
ನಿಮಗೂ ಸಹಿತ ಅವರು ಧನ್ಯವಾದಗಳು ಹೇಳಿ, ನಿಮಗೂ ಧನ್ಯವಾದಗಳು ಹೇಳಿ.
ಸಮಸ್ಯೆ ಇರೋರು ಖಂಡಿತ ಇದನ್ನು ಯೂಸ್ ಮಾಡ್ಕೊಳ್ತಾರೆ ಸರ್.
ಖಂಡಿತ ನೂರಕ್ಕೆ ಒಂದು ಸಾವಿರ ಪರ್ಸೆಂಟ್ ರಿಸಲ್ಟ್ ಇದು.
ಸೊ ಇದನ್ನು ಬಳಸ್ಕೊಳ್ಳಿ. ಓಕೆ.
ನನ್ನ ಅನುಭವ, ನನ್ನ ಅನುಭವ ಸಿದ್ಧಾಂತ ಇದು, ನನ್ನ ಸಿದ್ಧಾಂತ ಇದು.
ಹ್ಞೂ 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 ಸೂಪರ್ ಸರ್. ಸೊ ಇದು ಮೋಹಿನಿ ಕಾಟ, ಈ ಥರ ರಾತ್ರಿ ನಿದ್ದೆ ಬರ್ತಾ ಇಲ್ಲ.
ಮೋಹಿನಿ, ಪ್ರೇತ, ಭೂತ ಎಲ್ಲದಕ್ಕೂ ಕೆಲಸ ಮಾಡುತ್ತೆ ಇದು.
ಸೂಪರ್. ಇದನ್ನು ಹಾಂ ಹಾಂ
ಇನ್ನೊಂದು ಸೈಕ್ಯಾಸ್ಟ್ರೀಸ್, ಸೈಕ್ಯಾಸ್ಟ್ರೀಸ್ಗೆ ಕೆಲಸ ಮಾಡುತ್ತೆ ಇದು.
ಮೆಂಟಲ್ ಕೇಸು.
ಮೆಂಟಲ್ ಕೇಸ್ಗೆ ಕೆಲಸ ಮಾಡುತ್ತೆ ಇದು, ಕೆಲಸ ಮಾಡುತ್ತೆ ಇದು.
ಹಾಂ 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 ಅವರು ಕೂಡ ಇದನ್ನು ಮಾಡ್ತಾರೆ, ಮಾಡ್ಬೋದು.
ಡಾಕ್ಟರ್ಸು ಮಾಡ್ತಾ ಇದ್ದಾರೆ, ನನ್ನ ಹತ್ರ ಇದ್ದಾರೆ ಸುಮಾರು ಜನ, ನಾನು ಬೇಕಾದ್ರೆ ಹೇಳ್ತೀನಿ ಅವ್ರ ಹೆಸರು.
<laughs> ಓಕೆ.
ಡಾಕ್ಟರ್ಸ್ ನನ್ನ ಹತ್ರ ಇದ್ದಾರೆ, ನಾನು ಡಾಕ್ಟರ್ಸ್ ಮಾತಾಡ್ತೀನಿ, ಏನು ರೀ ನೀವು ಈ ಥರ ಅಲ್ವ? ಇಲ್ಲ ಸರ್, ನಿಜಾನೇ ಅದು.
ಹ್ಞೂ
ಕೆಲವು ಸಮಸ್ಯೆಗಳನ್ನು ನಾವು ವಿಚಾರ ತಿಳ್ಕೊತೀವಿ ಅಷ್ಟೇ ವಿನಃ ನಾವು ಅದನ್ನೇನು ಮಾಡೋಕ್ಕಾಗಲ್ಲ.
ಓಕೆ.
ಆ ಸಮಸ್ಯೆ ನಮಗೇ ಬಂದಾಗ ನಮಗೆ ಅರ್ಥ ಆಗುತ್ತೆ.
ಹ್ಞೂ ಹೌದು.
ನಮಗೆ ಬಂದಿರೋದ್ರಿಂದ ನಿಮ್ಮನ್ನು ನಾವು ಮಾತನಾಡ್ತಾ ಇದ್ದೀವಿ, ನಿಮ್ಮಲ್ಲಿ ಏನೋ ಒಂದು ಪರಿಹಾರವನ್ನು ತಿಳ್ಕೊಳ್ಳೋಣ ಅಂತ ಅಂತ ನಮ್ಮ ಹತ್ರ ಮಾತಾಡ್ತಾರೆ. ಪಕ್ಕ ವಿಚಾರ ಇದು.
ಸೂಪರ್ ಸರ್. ಓಕೆ ಸರ್, ಇದು ಖಂಡಿತ ಸರ್, ಇದು ಓಕೆ.
ಇವರು ಮಾಡ್ಕೋಬಹುದು,
ಇದು ನಮ್ಮ ವೀಕ್ಷಕರಿಗೆ ಯಾರಿಗಾದರೂ ಸಮಸ್ಯೆ ಇರೋ ಇರೋರು ದಯವಿಟ್ಟು ಇದನ್ನು ಬಳಸ್ಕೊಳ್ಳಿ.
ಬಳಸ್ಕೊಳ್ಳಿ ಬಳಸ್ಕೊಳ್ಳಿ,
ಸೊ ನೆಕ್ಸ್ಟ್ ಸರ್, ನಾನು ಇನ್ನೊಂದು ಪಾಯಿಂಟ್, ಈಗ ನೀವು ಕಾಟೇರಮ್ಮ ಬಗ್ಗೆ ಮಾತಾಡಿದ್ರೆ ಆಗಲೇ ಬಿಫೋರ್ ಎಪಿಸೋಡಲ್ಲಿ ಇದು ಕಾಟೇರಿ ಬಗ್ಗೆ, ಅದು ಆ ಮಾ ತಾಯಿದು ಶಕ್ತಿ ಬಗ್ಗೆ ತುಂಬ ಒಂದು ಸ್ವಲ್ಪ ಹೇಳ್ತಾ ಹೋದ್ರಿ.
ಕೇಳಿ. ಹಾಂ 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 ಹ್ಞೂ
ನಾನು ಒಂದಷ್ಟು ಈಗ ಮೇಯ್ನ್ ಈ ಥರ ಒಂದು ಸಮಸ್ಯೆಗಳಿಗೆ ಸಪೋರ್ಟ್ ಕೊಡೋವಂಥವು, ನಮ್ಮನ್ನು ಕಾಪಾಡೋವಂಥ ತಾಯಿಗಳ ಬಗ್ಗೆ ಒಂದಷ್ಟು ನಿಮ್ಮ ಹತ್ರ ವಿಚಾರ ತಿಳ್ಕೊಳ್ಳೋಣ ಅಂತ ಕುತೂಹಲ ನನಗೆ. ನಮ್ಮ ವೀಕ್ಷಕರಿಗೂ ಈ ಥರ ಒಂದು ತಾಯಿಗಳ ಬಗ್ಗೆ ತಿಳಿಸೋಣ ಅಂತ. ಈಗ ಕಾಟೇರಮ್ಮ, ಮದ್ದೂರಮ್ಮ, ಮಾರಮ್ಮ ಈ ಥರ ಹೇಳ್ತೀರಲ್ಲ ನೀವು, ಒಬ್ಬೊಬ್ರದ್ದು ಹೆಸರುಗಳು ಇನ್ನೂ ಇನ್ನೂ ಸುಮಾರು ಹೆಸರುಗಳು ಹೇಳಿದ್ರಿ ನೀವು. ಅದರಲ್ಲಿ ಇಂಡಿವಿಜುವಲಾಗಿ ಒಂದೊಂದು ದೇವತೆ ಹೆಸರು ತೊಗೊಂಡು ಆ ದೇವತೆ ದೇವತೆದು ಏನು ಶಕ್ತಿ ಇದೆ, ಯಾವ ರೀತಿ ನಮ್ಮನ್ನು ದೇವತೆಯಿಂದ ಆ ದೇವತೆ ನಮ್ಮನ್ನು ಕಾಪಾಡುತ್ತೆ, ಈ ರೀತಿ ವಿಚಾರಗಳಿಗೆ ಸಂಬಂಧಪಟ್ಟಂಗೆ ಆ ದೇವಿಗಳ ಬಗ್ಗೆ ನೀವು ಒಂದಷ್ಟು ವಿಚಾರ ತಿಳಿಸ್ಕೊಡಿ ಸರ್.
ಅದರಲ್ಲಿ ಒಂದೊಂದಾಗಿ ಹೆಸರು ತೊಗೊಂಡು ಹೋಗೋಣ. ಮೊದಲು ಕಾಟೇರಮ್ಮ. ಕಾಟೇರಮ್ಮ ದೇವಸ್ಥಾನಗಳೆಲ್ಲ ತುಂಬ ಕಡೆ ಇದ್ದಾವೆ, ತುಂಬ ಒಂದು ಪವರ್ಫುಲ್ ದೇವಸ್ಥಾನಗಳು ಅನ್ಬೋದು. ಯಾಕಂದರೆ ಸುಮಾರು ಸಮಸ್ಯೆಗಳಿಗೆ ಬಂದವ್ರಿಗೆ ಪರಿಹಾರ ಸಿಗ್ತಾ ಇದ್ದಾವೆ. ಬಟ್ ಆ ದೇವಿಗಳದ್ದು ಸುಮಾರು ವಿಚಾರ ಆಚೆಗೆ ಗೊತ್ತಿಲ್ಲ, ನಮ್ಮ ವೀಕ್ಷಕರು ವೀಕ್ಷಕರಿಗೂ ಅದ್ರ ಕುತೂಹಲ ಇರುತ್ತೆ.
ಹ್ಞೂ
ಸೊ ನಿಮ್ಮಿಂದ ಆ ವಿಚಾರನ ತಿಳಿಸೋ ಪ್ರಯತ್ನ ನಾನು ಮಾಡೋಕ್ಕೆ. ಸೊ ಅದನ್ನು ಒಂದೊಂದು ದೇವತೆ ಬಗ್ಗೆ ಮಾತಾಡ್ಸೋಣ ಅಂತ.
ಖಂಡಿತ ಖಂಡಿತ ಖಂಡಿತ.
ಹೇಳಿ ಸರ್.
ವಿಚಾರ ಏನಂದರೆ, ಈಗ ಕಾಟೇರಮ್ಮನ ಬಗ್ಗೆ ಬೇಕು ನಿಮಗೆ.
ಕಾಟೆ ಹಾಂ, ಫಸ್ಟ್ ಕಾಟೇರಮ್ಮಯಿಂದ ಶುರು ಮಾಡೋಣ. ಇನ್ನೂ ಬೇರೆ ಬೇರೆ ಚಾಮುಂಡೇಶ್ವರಿ ದೇವಸ್ ದೇವಿ ಇದ್ದಾರೆ, ಎಲ್ಲ ಒಬ್ಬೊಬ್ಬರದ್ದು.
ನಮ್ಮಲ್ಲಿ ಕೆಲವು ವಿಚಾರಗಳಿದ್ದಾವೆ.
ಹಾಂ ಹ್ಞೂ.
ಎಂಥ ವಿಚಾರಗಳಿದ್ದಾವಪ್ಪ ಅಂದರೆ, ಕಾಟೇರಮ್ಮ.